ನಮಸ್ಕಾರ ಸರ್, ಹೇಳಿ ಏನು ವಿಚಾರ?
ನಮಸ್ಕಾರ ಸರ್. ಸರ್, ನಾವು ಕಕ್ಕರಗೋಳ ಸರ್, ದಾವಣಗೆರೆ ಡಿಸ್ಟಿಕ್ ಕಕ್ಕರಗೋಳ ಅಂತೇಳಿ.
ಹಾಂ, ಓಕೆ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ.
ಓಕೆ.
ಸರ್, ನಾವು ಮುಂಚೆ DNC 90 ಉಪಯೋಗಿಸ್ಕಿಂತ
ಸರ್, ಉಪಯೋಗಿಸ್ಕೊ ಮುಂಚೆ ಏನಂಗಿತ್ತು?
ಮುಂಚೆ ಇಳುವರಿ ಎಲ್ಲ ಕಮ್ಮಿ ಇತ್ತು ಸರ್. ಕಾಯಿ ಸೈಜ್ ಕಮ್ಮಿ ಇತ್ತು, ತೋಟದಲ್ಲಿ ಅಡಿಕೆದು ಇಳುವರಿ ಕಮ್ಮಿ ಇತ್ತು ಸರ್.
ಹಾಂ ಹಾಂ.
ಈಗ DNC 90 ಎರಡು ಸತಿ ಉಪಯೋಗಿಸಿದ್ದೇವೆ ನಾವು, ಪ್ಲಸ್ ಕ್ರಾಪ್ಸುದಾನು.
ಓಕೆ. ಹಾಂ.
ಈಗ ಅವು ಎರಡು ಉಪಯೋಗಿಸಿದಾದ್ಮೇಲೆ ಕಾಯಿ ಸೈಜು ಚೆನ್ನಾಗಿದೆ.
ಓಕೆ.
ಆಮೇಲೆ ಅಡಿಕೆ ಮುಂಚೆ ಏನು ನಮಗಿಲ್ಲಿ ಅಷ್ಟು ಸೇರಿದ್ರೆ ಅಂದ್ರೂ ಒಂದು 10 ಚೀಲದ ಲೆಕ್ಕಕ್ಕೆ ಸಿಗತ್ತೆ ಸರ್.
ಹಾಂ.
ಈಗ ಅದು ಆದಾದ್ಮೇಲೆ ಫಸ್ಟ್ ಕೊಯ್ಲೆ ನಮಗೆ 23 ಕ್ವಿಂಟಲ್ ಲೆಕ್ಕಕ್ಕೆ ಸಿಕ್ತು ಸರ್.
ಓಕೆ.
ಕಾಯಿ ಹೇಳ್ಬೇಕಂದ್ರೆ ಇಳುವರಿ ಭಾಳ ಚೆನ್ನಾಗಿ ಬಂತು ಸರ್.
ತೋರಿಸ್ಬೋದಾ ಸರ್ ಕಾಯಿನ?
ಹಾಂ, ತೋರಿಸಿ ಸರ್.
ಹಾಂ, ಹೇಳಿ ಸರ್, ಮಾತಾಡಿ ಮಾತಾಡಿ.
ಕಾಯಿ ಚೆನ್ನಾಗಿ ಬಂದ ಸರ್, ಒಳ್ಳೆ ಸೈಜು. ಮುಂಚೆ ಗೊನಿ ಪನಿ ಕಮ್ಮಿ ಇರೋ ಸರ್.
ಹಾಂ, ಈಗ
DNC 90 ಕ್ರಾಪ್ಸದ ಹಾಕಿದ್ವಿ ಸರ್.
ಓಕೆ.
ಸರ್ ಹೇಳ್ದಂಗೆ ಹಾಕಿದಾದಾಗಿಂದ ಕಾಯೆಲ್ಲ ಚೆನ್ನಾಗಿ ಬರ್ತಾ ಇದಾವೆ.
ಓಕೆ ಸರ್, ನಿಮಗೆ ತಳ್ಳುದ್ರದ್ದು ಕಮ್ಮಿ ಆಗೈತಾ?
ಹ್ಞೂ ಸರ್, ಹಳ್ಳು ಪಳ್ಳು ಎಲ್ಲ ಉದುರೋದು ಕಮ್ಮಿ ಆಗ್ಯದ ಸರ್.
ಕಮ್ಮಿ.
ಎಲ್ಲಿ ಹಳ್ಳೇನು ಉದುರಿಲ್ಲ ಸರ್. ಮುಂಚೆ ಎಲ್ಲ ಹಂಗೆ ಹಿಂಗೆ ಉದುರ್ತದ ಸರ್.
ಹಾಂ.
ಈಗೆಲ್ಲ ಅವು ಮಾಡಿದಾದ್ಮೇಲೆ ಉದುರ್ತಾ ಇಲ್ಲ ಸರ್ ಹಳ್ಳು.
ಏನು ಉದುರ್ತಾ ಇಲ್ಲ.
ಇಲ್ಲ ಸರ್.
ಒಂದು ತೆಂಗಿನ ಮರದಲ್ಲಿ ಒಂದು 200-300 ಕಾಯಿ ಕಿಡಿರ್ಬೋದಾ?
ಹ್ಞೂ ಸರ್. ಏನಪ್ಪ?
ಒಂದು 300 ಕಾಯಿ ಹತ್ತತ್ರ.
ಇಲ್ಲ ಸರ್, 200 ಅಂತೂ ಪಕ್ಕ ಐತೆ ಸರ್.
200 ಅಂತೂ ಪಕ್ಕ ಕಾಯಿ.
200.
ಸರಿ, ನೀವೇ ಎಲ್ಲ ನೋಡೋದಲ್ವಾ?
ಅವರೇ ಮಾಡಿದ್ರ ಸರ್. ಹೌದು ಸರ್, ಅವರೇ ನೋಡೋದು.
ನಾವು ಸರ್ ನೋಡೋದು.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಭಾಳ ಡಿಫ್ರೆನ್ಸ್ ಅದಲ್ವಾ?
ಭಾಳ ಸರ್, ಭಾಳ ಡಿಫ್ರೆನ್ಸ್ ಐತೆ ಸರ್.
ಹಾಂ, ಖುಷಿ ಆಯ್ತದ ನಿಮಗೆ ಅಲ್ಲಿ ತೋಟ ನೋಡಿದ್ರೆ? ಓಕೆ, ಅಲ್ಲೊಂದು ತೋಟ ಐತೆ, ಅದನ್ನೊಂದು ನೋಡುವ, ಮಾಡುವ ಬನ್ನಿ.
ನೋಡೋಣ ಸರ್, ಹೋಗೋಣ.
ಹಾಂ, ಮತ್ತು ಸರ್ ಅಡಿಕೆ, ಈಗ ಅಡಿಕೆನೂ ಒಳ್ಳೆ ಇಳುವರಿ ಇದೆ.
ಹ್ಞೂ ಸರ್, ಒಳ್ಳೆ ಇಳುವರಿ.
ಐತೆ ಐತೆ ಐತೆ.
ಮೊದಲೇ ಈ ಭೂಮಿಲಿ ಅಷ್ಟೊಂದು ಇಳುವರಿ ಕಾಯಿ ಕಚ್ಚಿರಲಿಲ್ಲ.
ಇಲ್ಲ, ಇದು ತೆಂಗು ಪ್ಲಸ್ ಅಡಿಕೆ ಇರೋದಕ್ಕೆ ಇಳುವರಿ ಕಮ್ಮಿ ಸರ್.
ಹಾಂ
ಈಗ ಅಡಿಕೆದೆ ಅದು ಕ್ರಾಪ್ಸದ DNC 90 ಮಾಡಿದಾದ್ಮೇಲೆ ತೆಂಗಿಂದೇ ಸಪ್ರೇಟ್ ಇಳುವರಿ, ಅಡಿಕೆನೇ ಸಪ್ರೇಟ್ ಇಳುವರಿ
ಹಾಂ. ಓಕೆ
ಒಟ್ಟು ಎರಡು ಈಕ್ವಲ್ ಬರ್ತೈತೆ ಸರ್ ಈಗ
ಸರ್.
okay
ಮ್ಯಾಕ್ ಮ್ಯಾಕ.
ಎರಡು ಈಕ್ವಲ್ ಆಗಿ ಚೆನ್ನಾಗಿದೆ.
ಓಕೆ ಓಕೆ ಸರ್, ನಿಮಗೂ ನೀವು ನೋಡಿದ್ರಲ್ಲ ಹಾಕೋದೆಲ್ಲ?
ಇವರೇ ಸರ್ ಕೊಯ್ಯದ್ದು.
ಕೊಯ್ಯೋದು ಇವರೇನಾ?
ಹೌದು, ಏನಿದ್ರು ಹೇಳೋದು ಅವರೇ ಪ್ರಮೋಟ್ ಮಾಡ್ಯಾರ.
ನಾವ ಕೊಯ್ಯೋದು, ನಾವ ಅವ್ರಿಗೆ ಹೇಳೋದು ಸರ್.
Okay okay sir, thank you sir.